ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ಹಾಲು ಒಕ್ಕೂಟ ನಿರ್ದೇಶಕರ ಚುನಾವಣೆಗೆ ಕಾಂಗ್ರೆಸ್ ಅಭ್ಯರ್ಥಿ ಸೀಸಂದ್ರ ಗೋಪಾಲಗೌಡರು ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಶಾಸಕ ಡಾಕ್ಟರ್ ಕೊತ್ತೂರು ಮಂಜುನಾಥ್, ಎಂಎಲ್ಸಿ ಅನಿಲ್ ಕುಮಾರ್ ರವರು ಮಾತನಾಡಿದರು. Kittandur Venkatram, Punch TV news, Kolar.
ಇಪ್ಪತ್ತೈದು ಕೋಟಿನೇ ಇಪ್ಪತ್ತೈದು ಕೋಟಿಯನ್ನು ತಂದು ಲ್ಯಾಂಡ್ ಆರ್ಮಿ ಮತ್ತು ನಿರ್ಮಿತಿ ಕೇಂದ್ರದ ಮುಖೇನ ಕೆಲಸವನ್ನು ಮಾಡ್ತಕ್ಕಂಥದ್ದಕ್ಕೆ ಮಂಜೂರಾತಿ ಕೊಡಿಸಿದ್ದು ಸತ್ಯ ಇದು. ಆ ಸಂದರ್ಭದಲ್ಲಿ ಮಾನ್ಯ ವರ್ತೂರ್ ಪ್ರಕಾಶ್ ಅವರು ಗ್ರಾಮಾಂತರ ಪ್ರದೇಶದಲ್ಲಿ ಒಬ್ಬ ಗುತ್ತಿಗೆದಾರರಿಗೆ, ನಗರ ಪ್ರದೇಶದಲ್ಲಿ ಮೂರು ಜನ ಗುತ್ತಿಗೆದಾರರಿಗೆ ಆ ಕೆಲಸಗಳನ್ನು ಮಾಡ್ತಕ್ಕಂಥದ್ದಕ್ಕೆ ಏನು ಕಮಿಷನನ್ನು ತೆಗೆದುಕೊಂಡು ಹತ್ತು ಪರ್ಸೆಂಟ್ ಕಮಿಷನನ್ನು ತೆಗೆದುಕೊಂಡು ಕೊಟ್ಟಿದ್ರು.
ಮೈಕಟ್ಟ ಮೈಕಟ್ಟ ಮುಂದೆ ಇಕ್ಬೇಡಿ.
ಆ ಗುತ್ತಿಗೆದಾರರೇ ಆ ಕೆಲಸವನ್ನು ನಿರ್ವಹಿಸಿದ್ರು. ತದನಂತರ ಇಪ್ಪತ್ತ್ಮೂರರ ವಿಧಾನಸಭೆ ಚುನಾವಣೆಯ ನಂತರ ಕೋಲಾರದಲ್ಲಿ ಮಾನ್ಯ ಕೊತ್ತೂರು ಮಂಜುನಾಥ್ರವರು ಎಲ್ಲರ ಜನರ ಆಶೀರ್ವಾದದಿಂದ ಗೆದ್ದ ನಂತರ ಆ ಎರಡೂ ಸಂಸ್ಥೆಗಳೇನಿದ್ದಾವೆ, ಎಕ್ಸಿಕ್ಯೂಟ್ ಮಾಡ್ತಕ್ಕಂಥ ಸಂಸ್ಥೆಗಳು ಲ್ಯಾಂಡ್ ಆರ್ಮಿ ಮತ್ತು ನಿರ್ಮಿತಿ ಕೇಂದ್ರದ ಅಧಿಕಾರಿಗಳನ್ನು ಕರೆಸಿ ಕೊತ್ತೂರು ಮಂಜುನಾಥ್ರವರು ನಾವು ಕೇಳಿದ್ದಿಷ್ಟೇ, ಏನು ವರ್ತೂರ್ ಪ್ರಕಾಶ್ ಅವರು ಇಪ್ಪತ್ತೈದು ಕೋಟಿಗಳಿಗೆ ಮಂಜೂರಾತಿ ಅಂತಂದು ಕೆಲಸಗಳನ್ನು ಮಾಡಿದ್ದಾರೆ,
పవన్ దించు.
నాకు పెట్టుకో.
ಅದರಲ್ಲಿ ಯಾವುದು ಪ್ರಾರಂಭ ಆಗಿದೆ, ಯಾವುದು ಪೂರ್ಣ ಆಗಿದೆ, ಯಾವುದು ಇನ್ನೂ ಪ್ರಾರಂಭ ಆಗಿಲ್ಲ ಅಂತೇಳಿ. ಪ್ರಾರಂಭ ಆಗಿರೋಂಥದ್ದು ಪೂರ್ಣ ಆಗಿರೋಂಥದ್ದಕ್ಕೆ ನಾವ್ಯಾರು ಕೂಡ ತಕರಾರು ಮಾಡಲಿಲ್ಲ. ಯಾವುದು ಪ್ರಾರಂಭನೇ ಆಗಲಿಲ್ಲ ಅಂಥದನ್ನು ನಿಲ್ಲಿಸಿ ನಮ್ಮ ಕಾರ್ಯಕರ್ತರಿಗೆ ಗ್ರಾಮಾಂತರ ಪ್ರದೇಶದಲ್ಲಿ ಮತ್ತು ನಗರ ಪ್ರದೇಶದಲ್ಲಿ ನಮ್ಮ ಕಾರ್ಯಕರ್ತರಿಗೆ ನಾವು ಕೊಟ್ಟಿದ್ದೇವೆ. ವರ್ತೂರ್ ಪ್ರಕಾಶ್ ರೀತಿಯಲ್ಲಿ ಹತ್ತು ಪರ್ಸೆಂಟ್ ದುಡ್ಡು ತೆಗೆದುಕೊಂಡು ನಾವು ಇಡೀ ಗ್ರಾಮಾಂತರ ಪ್ರದೇಶದ ಕಾಮಗಾರಿಗಳನ್ನು ಒಬ್ಬರಿಗೆ ಮತ್ತು ನಗರ ಪ್ರದೇಶದ ಕಾಮಗಾರಿಗಳನ್ನು ಮೂರು ಜನರಿಗೆ ನಾವು ಕೊಟ್ಟಿಲ್ಲ. ನಾವು ಏನು ಪ್ರಾರಂಭ ಆಗದೇ ಇರತಕ್ಕಂಥ ಕಾಮಗಾರಿಗಳಿದ್ವು ಅವುಗಳನ್ನು ನಗರ ಪ್ರದೇಶದಲ್ಲಿ ಮತ್ತು ಗ್ರಾಮಾಂತರ ಪ್ರದೇಶದಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಸತ್ಯ. ಅವರು ನಾವು ಇಪ್ಪತ್ತೈದು ಪರ್ಸೆಂಟ್ ಏನು ಕಮಿಷನನ್ನು ತೆಗೆದುಕೊಂಡಿದ್ದೀವಿ ಅಂತೇಳಿ ಗುರುತರವಾದಂಥ ಆರೋಪವನ್ನು ಮಾನ್ಯ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಅವ್ರ ಮೇಲೆ ನನ್ನ ಮೇಲೆ ಮಾಡಿದರೆ, ಅದು ದಾಖಲೆಗಳಿದ್ದರೆ ಅವ್ರ ಹತ್ರ ಯಾವುದಾದ್ರೂ ಆಧಾರ ಇದ್ದರೆ ಅದನ್ನು ಬಿಡುಗಡೆ ಮಾಡಲಿ. ಅಥವಾ ನಾಳೆ ಬೆಳಗ್ಗೆ ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ನಾನು ಕೋಲಾರಮ್ಮನ ದೇವಸ್ಥಾನಕ್ಕೆ ಬರ್ತೀನಿ, ಆತ ಕೂಡ ಬರಲಿ, ಪ್ರಮಾಣ ಮಾಡಲಿ. ನಾನು ಇಪ್ಪತ್ತೈದು ಪರ್ಸೆಂಟ್ ನಾನು ಮತ್ತು ಶಾಸಕರು ಇಪ್ಪತ್ತೈದು ಪರ್ಸ್ ಪರ್ಸೆಂಟ್ ತೆಗೆದುಕೊಂಡು ಆ ಕಾಮಗಾರಿಗಳನ್ನು ಗುತ್ತಿಗೆ ಕೊಟ್ಟಿದ್ದೀವಿ ಅಂತ ಪ್ರಮಾಣ ಮಾಡಲಿ. ನಾನು ಕೂಡ ಪ್ರಮಾಣ ಮಾಡ್ತೀನಿ, ಹತ್ತು ಪರ್ಸೆಂಟನ್ನು ತೆಗೆದುಕೊಂಡು ಆ ಕಾಮಗಾರಿಗಳನ್ನು ಕೆಲವೇ ಕೆಲವು ಮಂದಿಗೆ ಗುತ್ತಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾನ್ಯ ವರ್ತೂರ್ ಪ್ರಕಾಶ್ ಅವರು ಮಾಡಿದ್ರು ಅಂತೇಳಿ ನಾನು ಕೂಡ ಪ್ರಮಾಣ ಮಾಡ್ತೀನಿ.
ಅಲ್ಲ ಸರ್, ಆಣೆ ಪ್ರಮಾಣ ಬರೀ
ನೀವು ಯಾಕೆ ಕೋರ್ಟಲ್ಲಿ ಕೋರ್ಟಲ್ಲಿ ಕಾನೂನು ಪ್ರಕಾರ
ಹೇಳ್ತೀನಿ ಕೇಳಿ, ನಾನು ಹೇಳ್ತೀನಿ ಕೇಳಿ ಹೇಳ್ತೀನಿ ಕೇಳಿ ಇದು ಮೊದಲನೇದು. ಎರಡನೇದು, ಹಿಂದಿನ ಸರ್ಕಾರದಲ್ಲಿ ಮಂಜೂರಾತಿ ಆಗಿದ್ದದನ್ನು ನಾನು ಕೂಡ ಒಪ್ಕೊಳ್ತೇನೆ. ಆದರೆ ಅನುದಾನ ಬಿಡುಗಡೆ ಆಗಿರಲಿಲ್ಲ. ಯಾವತ್ತೂ ಕೂಡ ಅನುದಾನ ಯಾವ ಆಧಾರದಲ್ಲಿ ಬಿಡುಗಡೆ ಆಗ್ತದೆ ಅಂದರೆ, ಕಾಮಗಾರಿಯನ್ನ ಕಂಪ್ಲೀಟ್ ಮಾಡಿದಾದ್ಮೇಲೆ ಈ ಕಂಪ್ಲೀಷನ್ ರಿಪೋರ್ಟ್ ಹೋದ್ಮೇಲೆ ಅನುದಾನಗಳನ್ನು ಬಿಡುಗಡೆ ಮಾಡ್ತಕ್ಕಂಥದ್ದು. ನಮ್ಮ ಸರ್ಕಾರ ಬಂದ ಮೇಲೆ ಬಹುತೇಕ ಕಾ ಕಾಮಗಾರಿಗಳಿಗೆ ಏನವರು ಮಂಜೂರಾತಿಯನ್ನು ತಂದಿದ್ರು, ಆ ಕಾಮಗಾರಿಗಳಿಗೆ ನಮ್ಮ ಸರ್ಕಾರ ಬಂದ ಮೇಲೆ ಅನುದಾನವನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಮತ್ತು ನಾವು ಯಾರೇ ಕಾಮಗಾರಿ ಮಾಡಿರಲಿ, ಯಾರೇ ಗುತ್ತಿಗೆದಾರ ಆಗಿರಲಿ, ಅವನು ಕೂಡ ಸುಮ್ಮನೆ ಗುತ್ತಿಗೆ ತೆಗೆದುಕೊಂಡಿರಲಿಲ್ಲ. ಅವ್ರಿಗೆ ವರ್ತೂರ್ ಪ್ರಕಾಶ್ ಅವ್ರಿಗೆ ಕಮಿಷನ್ ಕೊಟ್ಟೆ ತೆಗೆದುಕೊಂಡಿದ್ದು. ಹಿಂಗಾಗಿ ನಾವು ಕೂಡ ತೀರ್ಮಾನ ತೆಗೆದುಕೊಂಡ್ವಿ, ಯಾವುದು ಪ್ರಾರಂಭ ಆಗಿದೆ, ಯಾವುದು ಪೂರ್ಣ ಆಗಿದೆ, ಅದು ಯಾವುದಕ್ಕೂ ಕೂಡ ನಾವು ತೊಂದರೆ ಮಾಡೋದು ಬೇಡ ಅಂತೇಳಿ.
ಕೋಲಾರ, ಈಶಾನ್ಯ, ಆಮೇಲೆ ಸುಗಟೂರು ನೈಋತ್ಯ, ಸುಗಟೂರು ವೇಮಗಲ್ಲು ಇಷ್ಟು ಬರುತ್ತೆ.
ನೈಋತ್ಯ ವೇಮಗಲ್
ಯಾಕಂದರೆ ಸುಗಟೂರು, ಹೋಳೂರು, ಉತ್ತೂರು, ಕೋಲಾರು ಕೋಲಾರ ಕೋಲಾರ ನಮ್ಮ ಇದೆಲ್ಲ ಬರುತ್ತೆ.
ಹಾಂ.
ಅದರಿಂದ ಎಲ್ಲರ ಹತ್ರನೂ ಚರ್ಚೆ ಮಾಡಿ ಎಲ್ಲರನ್ನೂ ನಾಯಕರನ್ನು ಎಲ್ಲ ಅವರವ್ರನ್ನ ವಿಶ್ವಾಸಕ್ಕೆ ತಗೊಂಡು ಇವತ್ತು ನಾಮಿನೇಷನ್ನ ಗೋಪಾಲ್ ಗೌಡ್ರದ್ದು ನಾಮಿನೇಷನ್ ಹಾಕಿದ್ದೀವಿ. ಎಲ್ಲರಲ್ಲಿ ನಾವು ಒಂದೇ ಕೇಳ್ಕೊಳ್ಳೋದು, ಡೈರಿನ ನಾವು ಅತ್ಯುತ್ತಮವಾಗಿ ನಡ್ಸ್ಕೊಂಡು ಹೋಗಬೇಕು ಅಂತ ಒಂದು ಉದ್ದೇಶ ಇದೆ. ಖಂಡಿತವಾಗ್ಲೂ ಆ ಕೆಲಸವನ್ನು ಮಾಡ್ತೇವೆ. ಎಲ್ಲ ಜನರು ಗೋಪಾಲ್ ಗೌಡ್ರಿಗೆ ಆಶೀರ್ವಾದ ಮಾಡಿ, ಮಿಲ್ಕ್ ಯೂನಿಯನ್ ಯಾರು ಡೆಲಿಗೇಟ್ ತೊಗೊಂಡು ವೋಟರ್ಸ್ ಆಗಿದ್ದೀರಾ, ಯಾರಿದ್ದೀರಾ, ಅವರೆಲ್ಲರೂ ಸೇರಿ ಗೋಪಾಲ್ ಗೌಡ್ರಿಗೆ ಓಟ್ ಹಾಕಿ ಗೆಲ್ಲಿಸಿ ಈ ಡೈರಿಗಳನ್ನು ನಮ್ಮ ರೈತರನ್ನು ಇನ್ನಷ್ಟು ಮೇಲಕ್ಕೆತ್ತಿ ಕಾಪಾಡಬೇಕು ಅನ್ನೋದು ಉದ್ದೇಶ ಇದೆ. ಖಂಡಿತವಾಗ್ಲೂ ಎಲ್ಲ ಡೈರಿ ವೋಟರ್ಸು ಎಲ್ಲರೂ ಸಹಾಯ ಮಾಡ್ತಾರೆ, ಗೋಪಾಲ್ ಗೌಡ್ರನ್ನ ಗೆಲ್ಲಿಸ್ತಾರೆ ಅಂತ ಒಂದು ನಂಬಿಕೆ.
ಸರ್ ಕಾಂಗ್ರೆಸ್
ಇಲ್ಲ ಇಲ್ಲ ಸಹಿಸ್ಕೊಳಕ್ಕೆ ಆಗ್ತಾ ಇದೆ ಅಂತ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಡೆಲಿಗೇಟ್ ತೊಗೊಂಡು ಬಂದಿರೋದು ಯಾರಿಗೂ ಸಹಿಸ್ಕೊಂಡು ಆಗದೆ ಇರುವಂಥದ್ದು ಪರಿಸ್ಥಿತಿ ಯಾವುದೂ ಇಲ್ಲ.
ನೇರವಾಗಿ ಆರೋಪ ಮಾಡಿದ್ದಾರೆ
ಇಲ್ಲ ಇಲ್ಲ, ಯಾರು ಯಾರ ಮೇಲೆ ಆರೋಪ ಮಾಡಿದ್ದಾರೆ?
ಹೇಳಿದ್ದಾರೆ ಸರ್, ನಂಜೇಗೌಡರು
ಕಾಂಗ್ರೆಸ್ ಇಲ್ಲ ಇಲ್ಲ,
ಸರ್, ಅವ್ರನ್ನ ತಡೀಲಿಕ್ಕೆ ಪ್ರಯತ್ನ ನಡೀತಾ
ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಅಲ್ಲಿರೋಂಥ ಅವ್ಯವಹಾರನ ನಾನು ಎಲ್ಲಿ ಇದು ಮಾಡ್ತೀನಿ ಅಂತ ಹೇಳಿ.
ತಡಿಲಿಕ್ಕೆ ತಡಿಲಿಕ್ಕೆ ಯಾರೂ ಪ್ರಯತ್ನ ಮಾಡಿಲ್ಲ. ಅವರು ನಾವು ಇಷ್ಟೇ ಕೇಳ್ಕೊಳ್ಳೋದು, ಎಸ್ ಎನ್ ನಾರಾಯಣ ಸ್ವಾಮಿಯವರು ನಮ್ಮ ಕೋಲಾರ ಮಿಲ್ಕ್ ಫೆಡರೇಷನ್ಗೆ ಬರಲಿ, ಏನಾದರೂ ಅವ್ಯವಹಾರಗಳಿಗಾಗಿದ್ದರೆ ಅವರು ಎತ್ತು ಆಚೆ ಹಾಕಲಿ, ನಾವು ಅದಕ್ಕೆ ಬೆಂಬಲವಾಗಿ ನಿಂತ್ಕೊಳ್ತೀವಿ. ಅದರಲ್ಲಿ ಯಾವುದೇ ಅನುಮಾನ ಡೌಟ್ ಇಲ್ಲ. ನಾನಂತೂ ಸ್ಪೆಷಲಾಗಿ ಬೇರೆಯವ್ರ ಬಗ್ಗೆ ಹೇಳೋದಿಲ್ಲ, ನಾನಂತೂ ಕರಪ್ಷನ್ ಬಗ್ಗೆ, ಕೆಟ್ಟದ ಬಗ್ಗೆ, ಯಾವುದ್ರ ಬಗ್ಗೆ ಆಗಲಿ ನಾನು ಯಾವತ್ತೂ ಮುಂದೆ ಹೆಜ್ಜೆ ಮುಂದಲ್ಲಿದ್ದು ಅದನ್ನು ಆಚೆ ಹಾಕೋದಕ್ಕೆ ನಾನು ಮುಂದೆ ಇರ್ತೀನಿ. ಖಂಡಿತವಾಗ್ಲೂ ನಾವಿರ್ತೇವೆ. ನಾವು ಅವ್ರು ಬರೋದ್ರಲ್ಲಿ ಹೋಗೋದ್ರಲ್ಲಿ ಇವಾಗ ನಂಜೇಗೌಡ್ರಿಗಾಗ್ಬೋದು, ನನಗಾಗ್ಬೋದು, ನಜೀರಣ್ಣ ಆಗ್ಬೋದು, ಅನಿಲಣ್ಣ ಆಗ್ಬೋದು, ಯಾರೇ ಆಗ್ಬೋದು, ರಮೇಶ್ ಕುಮಾರ್ ಸ್ವಾಮಿಗಳಾಗ್ಬೋದು, ಯಾರಿಗೇ ಆಗಲಿ ಅವ್ರು ಬರೋದ್ರಲ್ಲಿ ಯಾರಿಗೂ ತೊಂದರೆ ಏನೂ ಇಲ್ಲ. ಅವರು ನಮ್ಮ ಸ ಇವಾಗ ನಾನು ಡಿ ಸಿ ಸಿ ಬ್ಯಾಂಕ್ ಹೋದಾಗ ಅವರೆಲ್ಲ ಇದು ಮಾಡ್ತಿಲ್ಲ. ಅದೇ ರೀತಿಯಲ್ಲಿ ಅವ್ರು ಬರೋದ್ರಲ್ಲೂ ನಾವು ಯಾರು ಏನು ತಕರಾರೆಲ್ಲ ಏನೂ ಇಲ್ಲ. ನಾವು ಆಚೆ ಎತ್ತಕ್ಕೆ ಖಂಡಿತ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವರು ಬಂದು ಕೋಮಲ್ಗೆ ಏನಾದರೂ ಆ ರೀತಿಯಲ್ಲಿ ಏನಾದರೂ ನಡೆದಿದ್ರೆ ಆಚೆ ಹಾಕೋದು ಒಳ್ಳೇದೇ. ನಮಗೆ ನೋಡಬೇಕು ಅಂತ ಹೇಳಿದಾರಲ್ಲ ಅವರು, ಅವರೇ ಬರಲಿ. ಖಂಡಿತವಾಗ್ಲೂ ಅವ್ರನ್ನ ಬೇಕಂದ್ರೆ ನಾವೇ ಕರ್ಕೊಂಡೋಗಿ ಎಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ರೋಡನ್ನು ತೋರಿಸ್ತೀವಿ, ಅವ್ರಿಗೆ ಊಟವನ್ನು ಕೊಡಿಸಿ. ಹೆಂಗೋ ಅವ್ರನ್ನ ಅವತ್ತು ಮೊದಲು ನಾವೆಲ್ಲ ಕಷ್ಟಪಟ್ಟು ಗೆಲ್ಸಿದ್ವಿ, ಯಾರು ಮುನ್ಸಮಣ್ಣ ಅವರನ್ನ ಗೆಲ್ಸಿದ್ವಿ ನಾವೆಲ್ಲ. ಇವತ್ತು ಅವ್ರು ಬಂದರೆ ಕರ್ಕೊಂಡು ಹೋಗ್ತೀವಿ, ಎಲ್ಲಿ ರೋಡ್ಗಳು ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳ್ತೀವಿ. ದಾಖಲೆಗಳು ಬೇಕಂದ್ರೆ ಅವ್ರಿಗೆ ಕಣ್ ದಾಖಲೆಗಳು ಕೊಡೋದಕ್ಕೆ ಸಿದ್ಧವಾಗಿ ಎಷ್ಟು ಟೆಂಡರ್. ಇವತ್ತು ನಿಮ್ಮ ಮೀಡಿಯಾ ಮುಂದೆ ಹೇಳ್ತಾ ಇದ್ದೀನಿ ನೋಡಿ, ನಿಜವಾಗ್ಲೂ ಹೇಳ್ತಾ ಇದ್ದೀವಿ, ನಮಗೆ ಪೂಜೆಗಳು ಮಾಡೋದಕ್ಕೆ ಟೈಮ್ ಇಲ್ಲ.
ಅಷ್ಟೊಂದು ಕೆಲಸಗಳು ಟೆಂಡರ್ ಆಗಿದ್ದಾವೆ ರೋಡ್ಗಳದ್ದು. ಇವತ್ತು ಪ್ರಗತಿ ಪಥದ ಬೇರೆ ತಿರ್ಗಾ ನಮಗೆ ಬಂದಿದೆ, ಹೈಯೆಸ್ಟ್ ಬಂದಿದೆ ಪ್ರಗತಿ ಪಥ ಅದು. ಅದರಲ್ಲಿ ಎಷ್ಟು ಕಿಲೋಮೀಟ್ರ್ ಮುಗಿಯೋದು? ಮೂವತ್ತು ಕಿಲೋಮೀಟ್ರ್ ಪ್ರಗತಿ ಪಥ ಅದು ಬಂದಿದೆ. ಆ ಮೂವತ್ತು ಕಿಲೋಮೀಟ್ರು ಜೆಡ್ ಪಿನಲ್ಲಿ ಜಿಲ್ಲಾ ಪಂಚಾಯತಿ ಕೊಟ್ಟಿರುವ ಇಪ್ಪತ್ತೈದು ಜೆಡ್ ಪಿ ರೋಡ್ಸ್ ಇಪ್ಪತ್ತೈದು ಕೋಟಿ, ಪಿ ಡಬ್ಲ್ಯೂ ಡಿದು ಎಲ್ಲ ಮಾಡಿದ್ರೆ ನನಗೆ ಗೊತ್ತಿರೋ ಪ್ರಕಾರವಾಗಿ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ರೋಡ್ಗಳು ಮುಗಿದೋಗ್ತವೆ ನಮ್ಮದು. ನೆಕ್ಸ್ಟ್ ವರ್ಷ ಈ ಟೈಮ್ಗೆ ಈ ರೋಡ್ಗಳೆಲ್ಲ ಮುಗ್ದಾಗ್ತವೆ.
ಅಲ್ಲೇನು ಅಲ್ವಾ? ಇನ್ನೇನು ಆಯ್ತಾ?
ನೆಕ್ಸ್ಟ್ ಇಯರ್ ಬರುವಂಥ ಪ್ರಗತಿ ಪಥ ನಾವು ಮಾಡೋದಕ್ಕೆ ರೋಡ್ಗಳು ಇರೋದಿಲ್ಲ ನಮಗೆ, ಅಷ್ಟೇ ಆಗುತ್ತೆ.
ಅಷ್ಟೇ.
ಮುನ್ಸಣ್ಣ ಮುನ್ಸಾಮಣ್ಣ ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ನೀವು ಬನ್ನಿ, ಕರ್ಕೊಂಡು ಹೋಗ್ತೀನಿ ಖುದ್ದಾಗಿ, ನಾವಿಬ್ಬರು ಜೊತೆಯಲ್ಲಿ ಹೋಗೋಣ. ರೋಡ್ಗಳು ಎಲ್ಲಿ ಕೆಲಸ ಆಗ್ತಾ ಇದೆ ಅಂತ, ಎಷ್ಟು ಟೆಂಡರ್ಗಳಾಗಿದ್ದೇವೆ ಅಂತ ದಾಖಲೆಗಳ ಸಮೇತವಾಗ್ಲೂ ನಿಮ್ಗೆ ಕೊಡ್ತೀವಿ.
ಹ್ಞೂ ಹೌದು. ಹಾಂ.
ಈ ಥರ ಕೇಳೋರು ನಮಗೂ ಬೇಕಾಗಿದ್ದಾರೆ. ಖಂಡಿತವಾಗ್ಲೂ ಅವ್ರು ಕೇಳಿರೋದನ್ನು ನಾನು ಸ್ವಾಗತ ಮಾಡ್ತೇನೆ. ಅವ್ರು ಬಂದರೆ ನಾನು ಎನಿ ಟೈಮ್ ರೆಡಿ, ನಾನೇನು ಕೋಲಾರ ಇರ್ತೀನಿ. ಅವ್ರು ಬಂದರೆ ಕರ್ಕೊಂಡೋಗಿ ತೋರಿಸ್ತೀನಿ. ಆ ಕೇಳುವಂಥ ವ್ಯಕ್ತಿಗಳು ನಮಗೆ ಬೇಕು, ಕೇಳದೆ ಇರೋರು ಇರಬಾರ್ದು. ಇವಾಗ ಮುನ್ಸಾಮಣ್ಣ ಕೇಳಿರೋದೇನು, ಅಭಿವೃದ್ಧಿ ಬಗ್ಗೆ ಕೇಳಿದ್ದಾರೆ, ಸ್ವಾಗತ ಮಾಡ್ತೀವಿ. ಅವ್ರು ಬರಲಿ, ನಾನು ಕರ್ಕೊಂಡು ಹೋಗಿ ತೋರಿಸ್ತಿರುತ್ತೆ.
ಇನ್ನೊಂದು
ಅಧಿಕಾರಿಗಳು ಯಾರಾದ್ರು ತೊಗೊಂಡಾಗ ರೈಡ್ ಮಾಡಬೇಕು, ಅದನ್ನು ನಾನು ಸ್ವಾಗತ ಮಾಡ್ತೀನಿ.
ಹಾಂ.
ಲೋಕಾಯುಕ್ತ ಅವರನ್ನು ಸ್ವಾಗತ ಮಾಡ್ತೀನಿ. ಕರಪ್ಷನ್ ಮಾಡುವಂಥ ಅಧಿಕಾರಿಗಳನ್ನು ಹಿಡ್ಕೊಂಡು ಹೋಗ್ರಿ ನೀವು, ಇಲ್ಲ ನಾವು ಕರಪ್ಷನ್ ಮಾಡ್ತಾ ಇದ್ರೆ ನಮ್ಮನ್ನು ಹಿಡ್ಕೊಂಡು ಹೋಗ್ರಿ ನೀವು. ಯಾರು ಮಾಡ್ತಾ ಇದ್ರು ಲೋಕಾಯುಕ್ತ ಅನ್ನೋ ಒಂದು ಸಂಸ್ಥೆ ಇರೋದೇ ಅದಕ್ಕೋಸ್ಕರ ಅಲ್ವಾ? ಅವ್ರು ಬಂದರೆ ತಪ್ಪ? ಪರಿಶೀಲನೆ ಮಾಡುವಂಥದ್ದು ಅವರ ಅಧಿಕಾರ, ಅವರು ಮಾಡ್ಬೋದು. ಇವಾಗ ಆ ಚೇಂಬರಲ್ಲಿ ಆ ಅಧಿಕಾರಿ ಇಲ್ಲದೇ ಇದ್ರೂ ಅವ್ರು ಬಂದು ದಾಖಲೆ ಮಾಡುವಂಥ ದಾಖಲೆ ನೋಡುವಂಥದ್ದು ಅವ್ರ ಮೇಲೆ ಅವ್ರಿಗೆ ಇದ್ದೇ ಇರುತ್ತಪ್ಪ. ಅವರು ಮಾಡ್ಬೋದು. ಕರಪ್ಷನ್ ಮಾಡಿರುವಂಥದ್ದು ಯಾರನ್ನ ಇದ್ರೆ ಲೋಕಾಯುಕ್ತರು ದಾಳಿ ಮಾಡ್ಬೋದು, ಚೆಕ್ ಮಾಡ್ಬೋದು. ಅದರಲ್ಲಿ ಏನು ಯಾರ್ದೇನು ತಕರಾರೇನೂ ಇಲ್ಲ.
ಸರ್, ಮತ್ತೆ ಈಗ ಹದಿಮೂರು ಸ್ಥಾನದಲ್ಲಿ ಎಷ್ಟು ಸ್ಥಾನ?
ಇನ್ನೂ ಜಾಸ್ತಿ ಆಗಲಿ ನಾನು ಕೇಳ್ಕೊಳ್ತೀನಿ. ಲೋಕಾಯುಕ್ತ ಅವರು ಇನ್ನೂ ಸ್ವಲ್ಪ ಜಾಸ್ತಿ ಬಂದು ರೈಡ್ ಮಾಡಿ ಅಲ್ಲಲ್ಲಿ ಹುಡುಕ್ಲಿ ಅಂತ ನಾನು ಕೇಳ್ಕೊಳ್ತೀನಿ.